Hi friends, Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ರೋಹಿಣಿಯ ತಾಯಿ ಮತ್ತು ಮಗು ರೋಹಿಣಿ ಮನೆಗೆ ಬಂದಿರ್ತಾರೆ. ಇನ್ನು ಎಲ್ಲಿ ಅವರ ವಿಷಯ ಮನೆಯಲ್ಲಿ ಗೊತ್ತಾಗಿ ತನ್ನ ಲೈಫ್ ಎಲ್ಲಿ ಹಾಳಾಗುತ್ತಾ ಅಂದ್ಕೊಂಡು ರೋಹಿಣಿ ಅವರಿಬ್ಬರನ್ನು ಮನೆಯಿಂದ ಆಚೆ ಕಳಿಸೋ ಸಂಬಂಧ ಅತ್ತೆ ಮತ್ತು ಮಾವನ್ನ ಚಾಮುಂಡಿ ಬೆಟ್ಟಕ್ಕೆ, ಮೀನಾಳನ್ನು ಪೂಜಾಳ ಮನೆಗೆ ಹೂ ಕಟ್ಟಕ್ಕೆ ಕಳಿಸ್ತಾಳೆ. ಆದರೆ ಸೂರ್ಯ ಅವ್ರಿಗೆ ಅವತ್ತು ಯಾವುದೇ ಟ್ರಿಪ್ ಬಂದಿರೋದಿಲ್ಲ, ಅವರು ಮನೇಲಿರ್ತಾರೆ. ಆದರೆ ಅದಕ್ಕೂ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಅವರನ್ನು ಸುತ್ತ ಟ್ರಿಪ್ಪನ್ನು ಏರ್ಪಾಡು ಮಾಡಿ ಅವರನ್ನು ಸಹ ಮನೆಯಿಂದ ಹೊರಗೆ ಕಳಿಸಿ ಅಮ್ಮ ಮತ್ತು ಮಗುವಿನೊಂದಿಗೆ ಮಾತಾಡ್ತಾ, ಅಮ್ಮ ನೀವು ಹೋಗಲಿಕ್ಕೆ ತಯಾರಮ್ಮ, ನಿಮಗೊಂದು ಹೋಟೆಲ್ ಬುಕ್ ಮಾಡಿ ನಾನು ಇರಿಸ್ತೀನಮ್ಮ ಅಂತ ಹೇಳ್ತಾಳೆ. ಆದ್ರೆ ಅವ್ರ ತಾಯಿ, ಅಲ್ಲಮ್ಮ ಹಿಂಗೆ ಯಾಕೆ ಮಾಡ್ತಾಯಿದ್ದೀಯ ರೋಹಿಣಿ, ನೀನು ತಾಯಿನ ಹೊರಗೆ ಕಳ್ಸೋಕೆ ಎಷ್ಟೆಲ್ಲ ಪ್ಲ್ಯಾನ್ ಮಾಡ್ತಿದ್ದೀಯಮ್ಮ ನೀನು ಅಂತ ತಾಯಿ ಹೇಳ್ತಾಳೆ. ಆದ್ರೆ ಈಕೆ ರೋಹಿಣಿ ಆ ಮಗುವಿಗೆ ತಾಯಿಗೆ ಕೂಡ ರೇಗ್ತಾಳೆ. ಬೇಡಮ್ಮ ನೀವು ಹೋಗಿ, ಇಲ್ಲಂದರೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾಳೆ. ಅಲ್ಲದೆ ತನ್ನ ಮಗುವಿನ ಸಂಬಂಧ ಕಣ್ಣೀರು ಹಾಕ್ತಾಳೆ. ಮಗು ಹೇಳುತ್ತಾ, ಅಮ್ಮ ಸ್ಕೂಲಲ್ಲಿ ಬಂದು ನೀನೇ ನನ್ನ ತಾಯಿ ಅಂತ ಹೇಳಮ್ಮ ಅಂತ ಮಗು ಹೇಳುತ್ತಾ. ಅದಕ್ಕೆ ಅಜ್ಜಿಗೂ ಕೂಡ ಹೋಗುತ್ತೆ, ನೋಡಿ ಮಗು ಎಷ್ಟು ಇದನ್ನು ಮಾಡುತ್ತೆ, ಎಲ್ಲಿ ತರಲ್ಲಿ ಇದು ನಾಟಕ, ಬೇಡ ರೋಹಿಣಿ, ಎಲ್ರಿದ್ರಿಗೂ ಹೇಳಿಬಿಡು ರೋಹಿಣಿ ಅಂತ ತಾಯಿ ಹೇಳ್ತಾಳೆ. ಆದ್ರೆ ಎಲ್ಲರೂ ಏನೀಕೆ ಎಲ್ಲ ಕೆಲ್ಸಕ್ಕೆ ಕಳಿಸಿರ್ತಾಳೆ. ಈ ಕಡೆ ಪೂಜಾನ ಮನೆಗೆ ಮೀನಾನ ಕಳಿಸಿರ್ತಾಳೆ. ಮೀನಾ ಇನ್ನೇನು ಹೂ ಕಟ್ಟೋದು ಮುಗಿಸಿ ಮನೆಗೆ ಬರ್ಬೇಕು ಅನ್ನೋದ್ರಾಗೆ ಪೂಜಾ, ಇಲ್ಲ ಇವ್ರು ನಾನು ಸಾಯಂಕಾಲ ತನಕ ಇರ್ಸ್ಕೋಬೇಕಂತ, ಇಲ್ಲ ರೀ ನಾ ಎಲ್ಲ ತರಕಾರಿ ತಂದಿದ್ದೀನಿ, ನೀವು ಊಟ ಮಾಡಿಕೊಂಡೇ ಹೋಗ್ಬೇಕಂತಾಳೆ. ಆದ್ರೆ ಆಕೆಗೆ ಬಿಸಿಬೇಳೆಭಾತ್ ಮಾಡೋದು ಬರಲ್ಲ, ಒದ್ದಾಡ್ತಿರ್ತಾಳೆ. ಆದರೆ ನಮ್ಮ ಮೀನಾನೇ ಪ್ರಿಪೇರ್ ಮಾಡಿಬಿಟ್ಟು ಇಬ್ಬರು ಕೂಡ ಬಿಸಿಬೇಳೆಭಾತನ್ನು ಸವಿತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಮೀನಾ ಅವರೇ ಇಷ್ಟೆಲ್ಲ ಪರ್ಫೆಕ್ಟ್ ಹೇಗೆ ನೀವು ಎಲ್ಲನೂ ಚೆನ್ನಾಗಿ ಮಾಡ್ತೀರ, ಮನೆ ಕೆಲಸ ಚೆನ್ನಾಗಿ ಮಾಡ್ತೀರ ಅಂತಾರೆ. ಇಲ್ಲ ಇದನ್ನ ಯಾರಿಂದ ಕಲ್ತ್ರಿ ಅಂತ ಪೂಜಾ ಕೇಳಿದಾಗ, ಇದನ್ನು ನನ್ನ ತಾಯಿಯಿಂದ ಕಲಿತೆ ಅಂತ ಹೇಳ್ತಾಳೆ. ಅದಕ್ಕೆ ಪೂಜಾ, ನಿಮ್ಮಂಥವ್ರ ಜೊತೆಗೆ 2 ದಿನ ಗೆಳೆತನ ಮಾಡಿದರೂ ನಮ್ಮ ಲೈಫ್ ಬೆಳಕಾಗಿಬಿಡುತ್ತೆ. ರೋಹಿಣಿ ಇಂಥ ಜೊತೆ ನಾವು ಗೆಳೆತನ ಮಾಡೋದಕ್ಕಿಂತ ನಿಮ್ಮ ಜೊತೆ ಗೆಳೆತನ ಭಾಳ ಚೆನ್ನಾಗಿರುತ್ತೆ ಅಂತ ಮನಸ್ಸೊಳಗೇ ಅನ್ಕೊತಾಳೆ. ಇವು ಏನು ಎಲ್ಲರೂ ಕೂಡ ಹೋಗಿದ್ದಾರೆ ಅಂದ್ಕೊಂಡು ಈ ರೋಹಿಣಿ ತಾಯಿ ಮತ್ತು ಮಗುವನ್ನು ಇನ್ನೇನು ನಾನು ಹೊರಗೆ ಕಳಿಸ್ಬೇಕಂತ ಆಕೆ ತಯಾರು ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಸೂರ್ಯನ ಧ್ವನಿ ಆಗತ್ತೆ. ಅವನು ಹಾಡ್ತಾ ಕುಣಿತಾ ಮನೆಗೆ ಬರ್ತಾನೆ. ಯಾಕಂದರೆ ಮಗು ಕೃಷ್ಣ ಅಂದರೆ ತುಂಬ ಇಷ್ಟ. ಕೃಷ್ಣನ ಸಂಬಂಧ ಅವನಿಗಾಗಿ ಸ್ಪೆಷಲ್ ತಿಂಡಿಯನ್ನು ಕಟ್ಟಿಸ್ಕೊಂಡು ಬಂದು ಹಾಡ್ತಾ ಕುಣಿತಾ ಒಳಗಡೆ ಬರ್ತಾ ಇರ್ತಾನೆ. ಅಯ್ಯೋ ಅಮ್ಮ ಕೆಲಸ ಮುಗಿದೋಯ್ತಮ್ಮ ಅಂದ ಅಮ್ಮನ ಕೈಯನ್ನೆಲ್ಲ ಬ್ಯಾಗನ್ನು ಕೈ ಕಿತ್ತಕೊಂಡು ಅಮ್ಮ ಮತ್ತು ಮಗುವನ್ನು ಕುರ್ಚಿ ಮೇಲೆ ಕೂಡಿಸ್ತಾಳೆ. ಅವರು ಕೂಡ ಗಾಬರಿ ಆಗ್ತಾರೆ, ಅಯ್ಯೋ ಹೋಗ್ಬಿಡ್ತಿದ್ವಲ್ಲ, ಸೂರ್ಯ ಅವ್ರು ಬಂದು ಎಲ್ಲ ತಪ್ಪಿಸ್ಬಿಟ್ರಲ್ಲ ಅಂತ ಅನ್ಕೋತಾ ಇರ್ತಾರೆ. ಆದರೆ ಸೂರ್ಯ ಮನೆಗೆ ಬಂದ ತಕ್ಷಣ ರೋಹಿಣಿ ಏನಿದು ಅಂತ ಕೇಳಿದಾಗ ಹೀಗೆ ತಂದಿದ್ದೀನಿ ತಿಂಡಿನ ಅಂದಾಗ, ಯಾಕೆ ನೀವು ಯಾಕೆ ಹೋಗಿಲ್ಲ ಪೌಡ್ರಮ್ಮ ನಿಮ್ಮ ಕೆಲಸಕ್ಕೆ ಅಂದಾಗ, ಯಾಕೆ ನಾ ಹೋಗಲೇಬೇಕಾ, ನೆಲ ನಿಮ್ಮ ಪರ್ಮಿಷನ್ನೇ ತೊಗೊಳ್ಬೇಕಾ ಅಂತಾಳೆ. ಇಲ್ಲ ನಂದೇನು ಪರ್ಮಿಷನ್ ಇಲ್ಲ, ನೆಲ ನಿಮ್ಮದೇ, ಕಾಲು ನಿಮ್ಮದೇ, ಕಾಲು ಸವಿಯೋವರೆಗೂ ನೆಲ ಸವಿಯೋವರೆಗೂ ನಿಂತ್ಕೊಳ್ಳಿ ಅಂತ ಹೇಳಿ ಫ್ರೆಶಪ್ ಆಗಕ್ಕೆ ಹೋಗ್ತಾನೆ. ಆದ್ರೆ ಸೂರ್ಯ ಫ್ರೆಶಪ್ ಆಗಿ ಬಂದು ನಿಂಗೆ ತಿನ್ನಿಸ್ತೀನಿ ಅಂತಿರ್ತಾನೆ. ಆದ್ರೆ ರೋಹಿಣಿ ಆ ಮಗುವಿಗೆ ತಿನ್ನಿಸ್ತಾ ಇರ್ತಾಳೆ. ಅದನ್ನು ನೋಡಿ ಅದು ತುಂಬ ಖುಷಿ ಪಡ್ತಾನೆ, ಏನಿದು ಪೌಡ್ರಮ್ಮನಲ್ಲಿ ಹೊಸ ಬದಲಾವಣೆ ಅಂತ. ಆದರೆ ಅವನಲ್ಲಿ ಅನುಮಾನ ಮೂಡಿರುತ್ತೆ. ಮೀನಾ ಪೂಜಾಳ ಮನೆಯಿಂದ ಬರ್ತಾಳೆ. ಅವಳಿಗೆ ಹೇಳ್ತಾನೆ, ಏ ಮೀನಾ, ಇವತ್ತು ಪೌಡ್ರಮ್ಮ ಹೆತ್ತ ಮಗುವಿಗೆ ಉಣಿಸ್ದಂಗೆ ಉಣಿಸಿದ್ಲು ಕಣೆ ಕ್ರಿಷ್ಗೆ. ಇಲ್ಲ ಬಿಡು, ಎಲ್ಲರಲ್ಲಿಯೂ ತಾಯಿತನ ಅನ್ನೋದಿರುತ್ತೆ, ನೀವು ನನಗೆ ತಾಯಿ ಅನ್ನಲ್ವ, ಅದೇ ರೀತಿ ಎಲ್ಲರಲ್ಲೂ ತಾಯಿತನ ಇರುತ್ತೆ, ಏನಾಯಿತು ಬಿಡಿ ಉಣಿಸಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಆ ಕಡೆ ಸೂರ್ಯ ಎದ್ದು ಹೋಗ್ತಾನೆ. ಅವಳ ತಾಯಿ ಬಂದು ಕುಂದಿರ್ತಾಳೆ. ಅವನು ಕ್ರಿಶ್ ಹೇಳ್ತಾನೆ, ಅಮ್ಮ ಅಮ್ಮ ಅಂತೇನೋ ನೆನೆಸ್ತಾನೆ. ಅದಕ್ಕೆ ಇಲ್ಲ, ಆಕೆ ಮೀನಾ ಒಂದು ಚಸ್ಮಾ ತಂದಿರ್ತಾಳೆ, ತಗೋ ಕ್ರಿಶ್, ಇದನ್ನು ನಾಳೆ ನೀನು ಕಣ್ ತೆಗೆದ ತಕ್ಷಣ ಇದನ್ನ ಹಾಕ್ಕೋಬೇಕು, ನಾನು ಸೂರ್ಯ ಅಂಕಲ್ ನಿಮ್ಮ ಅಜ್ಜಿ ಎಲ್ಲರೂ ಕಾಣ್ತೀವಿ ಅಂತಾನೆ. ಆವಾಗ ಅವನು ಪಾಪು ಅಮ್ಮ ಕಾಣಲ್ವಾ ಅಂತಾನೆ. ಆವಾಗ ಮೀನಾ ಅವಳ ತಾಯಿಯಿಂದ, ಆಂಟಿ ಅವರ ತಾಯಿಯವ್ರ ನಂಬರ್ ಕೊಡಿ, ನಾ ಕನ್ವಿನ್ಸ್ ಮಾಡ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ ಅಂತಾಳೆ. ಇಲ್ಲಿ ರೋಹಿಣಿಯಲ್ಲಿ ಒಳಗೊಳಗೆ ಭಯ ನಡುಕ ಚಲುವಾಗಿಬಿಟ್ಟಿರುತ್ತೆ. ಯಾಕಂದರೆ ಆಕೆ ಮಗಳು ದುಬೈಲಿ ಅಂತಿರ್ತಾಳೆ, ಆದರೆ ಇರೋದು ಇಲ್ಲೇ ಇರ್ತಾಳೆ. ಆಮೇಲೆ ಅದು ಅನುಮಾನ ರವಿಯಲ್ಲೂ ಕೂಡ ಮೂಡುತ್ತೆ. ಯಾಕಂದರೆ ಆಕೆ ಅಲ್ಲಿ ಫೋನ್ ನಂಬರ್ ಕೊಡು ಅಂತ ಕೇಳ್ತಾ ಇರ್ತಾಳೆ, ಈಕೆ ಮತ್ತೆ ಡೈವರ್ಟ್ ಮಾಡಬೇಕಂತ ಡೈನಿಂಗ್ ಟೇಬಲ್ಲಿರುವ ಮೇಲಿರುವಂಥ ಹಾಲನ್ನು ಬೇಕಂತಾನೆ ಉಳಿಸ್ಬಿಡ್ತಾಳೆ. ಇಲ್ಲ ಕೈ ಜಾರಿ ತಪ್ಪಿತು, ಕೈ ಜಾರಿ ಬಿತ್ತು ಅಂತ ಹೇಳ್ತಾಳೆ. ಅದನ್ನೇ ಅವನು ಶ್ರುತಿ ಇದ್ರ ಕೇಳ್ತಾ ಇರ್ತಾನೆ, ಇಲ್ಲ ರೋಹಿಣಿ ಅದಕ್ಕೆ ಆ ಹಾಲನ್ನು ಕೆಡವಿದ್ರು ಕಣೆ, ನಾನೇ ನೋಡಿದ್ದೀನಿ ಅಂತಾನ. ಹಾಗಾದರೆ ಬೇಬಿ ಕೇಳಿ ಬರ್ತೀನಿ ತಡಿ ಅಂತ ಮಾತಾಡ್ತಾಳೆ. ಆಮೇಲೆ ಸೂರ್ಯ ಬಂದು ಪೌಡ್ರಮ್ಮಂಗೆ ಹೇಳ್ತಾನೆ, ಪೌಡ್ರಮ್ಮ ಇದು ಏನೋ ಇದೆ ನಿನ್ನ ಬ್ಯಾಕ್ಗ್ರೌಂಡು, ನಾನು ಅದನ್ನು ಭೇದಿಸೇ ತೀರ್ತೀನಿ, ಇದು ಏನು ಅನ್ನೋದನ್ನು ನಾನು ಕಂಡು ಹಿಡಿದೇ ಹಿಡಿತೀನಿ, ನೀನಷ್ಟು ಸರಳ ಇಲ್ಲಮ್ಮ ಪೌಡ್ರಮ್ಮ ಅಂತಾನ. ಪೌಡ್ರಮ್ಮ ಒಳೊಳಗೆ ಗಾಬರಿಯಾಗಿ ನಡುಕ ಹುಟ್ಟಿರುತ್ತೆ. ಇನ್ನೇನು ಆ ನಡುಕವನ್ನು ಸುಧಾರಿಸ್ಕೋಬೇಕು ಅನ್ನೋಷ್ಟರೊಳಗೆ ಶ್ರುತಿನೂ ಬಂದುಬಿಟ್ಟು ರೇಗ್ತಾಳೆ, ಏನ್ರಿ ಈ ರೂಮಿನ ಕಾಲಾಗ ಸಾಕಾಗೈತ್ರಿ ರೋಹಿಣಿಯವರೇ, ಏನು ಎಲ್ಲರೂ ಕೂಡ ರೂಮು ರೂಮು ಅಂತಿದ್ದೀರ, ಅವು ಮಗುವಿನ ಕಾಲಾಗ ಈ ರೀತಿ ಮಾಡೋದ ನೀವು, ಹಾಲು ಉಳಿಸ್ಬಿಟ್ಟು ಮಗುವನ್ನೇ ಮನೆಯಿಂದ ಕಳ್ಸೋದ, ನಾನೇ ಹೇಳಿ ಬರ್ತೀನಿ ತಡ್ರಿ ಅವ್ರಿಗೆ, ನೀವು ಮನೆಯಿಂದ ಆಚೆ ಹೋರಿ ಅಂತ ಹೇಳ್ತೀನಿ ಅಂತ ಶ್ರುತಿ. ಬೇಡ ಬಿಡಿ ಶ್ರುತಿ ಅಂತ ಶ್ರುತಿನ ತಡಿತಾಳೆ. ರಂಗನಾಥ್ ಅವರು ಮತ್ತು ಶಾಂತಿ ಏನು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರಲ್ಲ, ಅವರು ಮನೆಗೆ ಬರ್ತಾರೆ. ಅವರು ಕೇಶವ್ರನ್ನ ಭೇಟಿ ಆಗಲಿಕ್ಕೆ ರಂಗನಾಥ್ ಅವರು ಆ ಕಡೆನೇ ಹೊರಗೆ ಹೋಗ್ತಾರೆ. ಶಾಂತಿ ಒಳಗಡೆ ಬರ್ತಾಳೆ. ಒಳಗಡೆ ಬಂದು ಈ ಮಗು ಕುಂತಿದ್ದ ಕಾಲು ಮೇಲೆ ಕಾಲು ಹಾಕ್ಕೊಂಡು ಕುಂತ ರೀತಿಯನ್ನು ನೋಡಿ ಆಕೆಗೆ ತಳಮಳಾಗತ್ತೆ. ಏನೇ ಹೇಗೆ ಕುಂದ್ರದೋ ನೀನು, ಕಾಲು ತೆಗಿಯೋ ಅಂತಾಳೆ. ಆದ್ರೆ ಆ ಹುಡುಗ ಆಕೆ ಮಾತನ್ನೇ ಕೇಳೋದಿಲ್ಲ. ಯಾರೀ ನೀವು ಅಂತ, ನಾನು ಕ್ಲಿಯೋಪಾತ್ರ ಅಂತಾನ ಅಂತ ಉತ್ತರ ಕೊಡ್ತಾಳೆ ಶಾಂತಿ. ಅವ್ರ ಅಜ್ಜಿ ಬರ್ತಾಳೆ. ಅಜ್ಜಿ ನೋಡು, ಈ ಕ್ಲಿಯೋಪಾತ್ರ ನನಗೆ ರೇಗ್ತಿದ್ದಾಳೆ ಅಂತ ಅಜ್ಜಿ ಎದುರಿಗೆ ಕ್ರಿಶ್ ಹೇಳ್ತಾನೆ. ಇಲ್ಲ ಬಿಡಿ ಅಮ್ಮ, ಸಣ್ಣ ಮಗು ಅಂತ ರೋಹಿಣಿಯವ್ರ ತಾಯಿ ಸಮಾಧಾನ ಮಾಡೋಕೆ ಹೋಗ್ತಾಳೆ. ಆದರೆ ಇವನು ಸಣ್ಣ ಮಗುನ ಇವನು ಹೇಳಿದ ಕೇಳ್ತಾನ, ಎಲ್ಲ ಬೆಳೆಸಿದ ರೀತಿ ತಂದೆ ತಾಯಿ ಹೇಗಿರ್ತಾರೆ ಮಕ್ಕಳು ಹಾಗೆ ಅಂತ ಚೀರ್ತಾಳೆ. ಹೊರಗಡೆಯಿಂದ ಬಂದಂಥ ಮನೋಜ್, ಏನಮ್ಮ ನಿನ್ನ ಧ್ವನಿ ಹೊರಗಡೆ ಕೇಳ್ತಾ ಇದೆ ಅಮ್ಮ, ಮೆಲ್ಕ ಮಾತಾಡಮ್ಮ ಅಂತ ಮನೋಜ್ ತಾಯಿಗೆ ಹೇಳ್ತಾನೆ. ಇಲ್ಲ ಕಣೋ, ಈ ಮಗುವನ್ನು ಎಳೆದು ಹೊರಗಡೆ ಹಾಕಲೇಬೇಕು ಕಣೋ ಅಂತ ರೇಗ್ತಾಳೆ. ಅಷ್ಟರಲ್ಲಿ ನಮ್ಮ ಮೀನಾನು ಕೂಡ ಬರ್ತಾಳೆ. ಶಾಂತಿ ಏನಂತಾಳೆ, ಏ ಈ ಅಜ್ಜಿ ಕೈಯಲ್ಲಿ ಬೆಳೆದ ಮಕ್ಕಳೇ ಈ ರೀತಿ ಅಂತ ಅಂತಾಳೆ. ಇದರಿಂದ ಮೀನಾ ತುಂಬ ನೋವು ಮಾಡ್ಕೋತಾಳೆ. ಇದು ಸೂರ್ಯನಿಗೂ ಆಯ್ತು, ಇದು ಕೃಷಿಗೂ ಆಯ್ತು, ಇಬ್ಬರಿಗೂ ಸೇರಿ ಈ ನಮ್ಮ ಶಾಂತಿ ಈ ಮಾತನ್ನು ಹೇಳಿರ್ತಾಳೆ. ಅವರು ಮರುದಿನ ತಮ್ಮ ಲಗೇಜನ್ನು ತಗೊಂಡು ಹಾಸ್ಪಿಟ್ಲಿಗೆ ಆ ಒಂದು ಬ್ಯಾಂಡೇಜನ್ನು ತೆಗೆಸ್ಲಿಕ್ಕೆ ಹೋಗ್ತಾ ಇರ್ತಾರೆ. ಹೋಗಿ ಬರ್ತೀವಮ್ಮ ಅಂತ ಹೇಳ್ತಾಳೆ ರೋಹಿಣಿ ತಾಯಿ. ವಾಪಸ್ ಬರಬೇಡಿ, ಆ ಕಡೆನ ಹೋಗಿ ಅಂತ ಹೇಳ್ತಾಳೆ. ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಮಗುವಿನ ಕಣ್ಣುಪಟ್ಟಿ ತೆಗೆಸಿರುತ್ತೆ. ಆದರೆ ಮಗು ಒಂದು ಆಸೆ ಇಟ್ಟಿರುತ್ತೆ, ನಾ ಕಣ್ಣು ತೆಗೆದ ತಕ್ಷಣ ತಾಯಿನ ನೋಡಬೇಕಂತ. ಅದ್ರ ಪ್ರಕಾರ ರೋಹಿಣಿ ಮಗುವಿನ ಮುಂದೆ ನಿಂತಿರ್ತಾಳೆ. ಮಗು ತುಂಬಾ ಖುಷಿ ಪಡುತ್ತೆ. ಮಗುವಿನೊಂದಿಗೆ ಆಕೆ ಕೂಡ ಖುಷಿಯನ್ನು ಹಂಚ್ಕೋತಿರ್ತಾಳೆ. ಆ ಒಂದು ದೃಶ್ಯವನ್ನು ನಮ್ಮ ಸೂರ್ಯ ಮೀನಾ ನೋಡ್ತಾರ. ಅವರು ನೋಡಿದ್ದನ್ನು ಅವಳ ತಾಯಿನೂ ಕೂಡ ನೋಡ್ತಾಳೆ. ತಾಯಿನೂ ಗಾಬರಿ ಆಗ್ತಾಳೆ. ಈ ಕಡೆ ಸೂರ್ಯ ಮೀನಾನು ಕೂಡ ಗಾಬರಿ ಆಗ್ತಾರ. ಅಲ್ಲಿ ಸೂರ್ಯನ ಅನುಮಾನ ನಿಜ ಆಗುವ ಒಂದು ವೇಳೆ ಏನಪ್ಪ ಅಂದ್ರೆ ಸಮೀಪಿಸ್ತಾ ಇದೆ. ಅದು ಏನು ಈ ರೋಹಿಣಿಯ ಬ್ಯಾಕ್ಗ್ರೌಂಡು, ಆ ಮಗುವಿಗೆ ರೋಹಿಣಿಗಿರುವ ಸಂಬಂಧ ಎಲ್ಲವನ್ನು ನಮ್ಮ ಸೂರ್ಯ ಕೆದಕ್ತಾನ, ಅದಕ್ಕೆ ಮೂಲ ರೂಪವನ್ನು ಕಂಡು ಹಿಡಿತಾನ ಅನ್ನೋದನ್ನು ನಾವು ನೋಡ್ತಾ ನೋಡ್ತಾ ಹೋಗಬೇಕಾಗತ್ತೆ. ಆದ್ರೆ ಈ ಒಂದು ಪ್ರಸಂಗ ಸಿಚುವೇಶನ್ ಎಲ್ಲರಲ್ಲಿ ಅನುಮಾನ ಮೂಡಿಸಿದೆ. Thank you so much.